ಯಾಕ ತಂಗ್ಯಾರ, ಬ್ಯಾಸಗಿ ಬತ್ತು, ಕುಲಾರ ಗಿಲಾರ ಸಾಪ್ ಮಾಡ್ಲಕ್ ತಗದಿರಿಲ್ಲ? ಕೆಲವೊಂದ್ ಹೆಣ್ಮಕ್ಳು ಎಷ್ಟ್ ಪುಣ್ಯ ಮಾಡಿರ್ತಾರ ತಿನ್ನ ಅಂತ ಗಂಡದರಿ ಪಡಿಬೇಕಾರ. ಹೆಂಡ್ರಿ ಕರ್ಕೊಂಡು ಗೋವಾಕ್ ಹೋಲೆ, ಶಿಮ್ಲಾಕ್ ಹೋಲೆ, ಮತ್ತೆ ಅಲ್ಲಿ ಕಾಶ್ಮೀರ್ ಕರ್ಕೊಂಡು ಹೋಲೆ, ಊಟಿಗ್ ಹೋಲೆ, ತಣ್ಣಗ್ ಒಯ್ತಾರ. ನಮ್ ಹಣಿಬಾರ ನೋಡ್ರಿ, ಬಿಸಿಲಾಗ ಕೂತು ಸಂಡ್ಗಿ ಕಡ್ದ, ಶಾಂಗಿ ಮಾಡ್ದ, ಕುರುಡಿ ಮಾಡ್ದ, ಇನ್ನೊಂದ್ ಬಿಟ್ಟೆವ ಹಪ್ಪಳ ಮಾಡ್ದ, ವರ್ಷನ ಖಾರಪ್ ಕೊಟ್ಕೊಂಡ. ಇದ್ರ ಚಟಿಲಿ ಜಲಮ ಬರ್ಬಾರ್ದವ್ವ ಇಂತ ಜಲಮ ಖರೇನಿ.
ನಾವು ತಾಯಿ ಮನೆಗೆ ಯಾಕೆ ಹೋಗಲ್ಲ ಗೊತ್ತಾ ನಿಮಗೆ? ನಾವು ತಾಯಿ ಮನೆಗೆ ಯಾಕೆ ಹೋಗಲ್ಲ ಗೊತ್ತಾ ನಿಮಗೆ? ಅಲ್ಲಿಂದಾನೇ ಉಗ್ದು ಓಡ್ಸೋರೆ, ಮತ್ತೆಲ್ಲ ಹೋಗ್ಬೇಕು?
ನಿನ್ನೆ ಒಂದು ಪೆಗ್ಗೆ ಔಟ್ ಆಗ್ಬಿಟ್ಟೆ. ಇವತ್ತು ಮೂರು ಪೆಗ್ ಹೊಡೆದ್ರು ಕೂಡ ಕಿಕ್ಕೇ ಇರ್ತಾ ಇಲ್ಲ.
ಹಾ, ಅದ್ ಹೆಂಗ್ ಕಿಕ್ಕಿರುತ್ತೆ? ನಿನ್ನೆ ನಿನ್ ದುಡ್ಡಲ್ಲಿ ಕುಡಿತಿದ್ದೆ, ಒಂದೇ ಪೆಗ್ಗೆ ಔಟ್ ಆಗಿರೋ ತರ ನಾಟಕ ಮಾಡಿದೆ. ಇವತ್ತು ನಾನು ಕೊಡಿಸ್ತಿದ್ದೀನಿ ನನ್ನ ದುಡ್ಡು, ಟ್ಯಾಂಕರ್ ತರಿಸಿದ್ರು ಕುಡಿತೀಯ.
ಸಿಗರೇಟ್ ಸೇದ್ರೆ ಡೇಂಜರ್ ಅಂತ ಗೊತ್ತಿದ್ರು ಸಿಗರೇಟ್ ಸೇರ್ತಾರ ನೋಡ್ ಮಂದಿ.
ಮದುವೆ ಆಗೋದು ಡೇಂಜರ್ ಅಂತ ಗೊತ್ತಿದ್ರು ಮದುವೆ ಆಗಲ್ಲ ನನ್ನ ಮಂದಿ, ಹಾಗೆ ಅದು.
ಏನೋ ಅಂದಂಗ ಆಯ್ತಲ್ಲ.
ನಾ ಏನಂದೀನಿ ಇಲ್ಲಿ? ನಾ ಕೆಲಸ ಮಾಡಕತ್ತೀನಿ. ಅವು ರೀಲ್ಸ್ ನೋಡಿ ಏನೇನ್ರ ಯಾವ್ದಾರ ಧ್ಯಾನದಾಗ ಒಂದು ನನಗೆ.
ಏ ಅಕ್ಕ, ಇವ್ ನೋವ್ನ ಹುಡುಗ್ಯಾರ್ ಪ್ರಪೋಸ್ ಮಾಡಲ್ಲ, ಹುಡುಗರು ಯಾಕೆ ಪ್ರಪೋಸ್ ಮಾಡ್ತೀವಕ್ಕ?
ಅಟ್ ಬರ್ಗೆಟ್ಟ ನಿತ್ತಿರಿ.
ಏ, ಯಾಕ್ ಮಾಡ ಹೇಳಿ ಅಕ್ಕ.
ಹಿಂದಕ ಸೂರ್ಪನೆಕ್ಕಿ ಅಂತೇಳಿ ಒಬ್ಬಾಕಿ ಎದ್ದಳು. ಆಕಿ ರಾಮಗ ಪ್ರಪೋಸ್ ಮಾಡಕ್ ಹೋಗಿ ರಾಮ ಮೂಗಿ ಹಾರಿಸಿ ಬಿಟ್ಟಾನ ಆಕಿದು. ಅವಾಗ ಹಿಡ್ದು ಹುಡುಗಿಯರ್ ಅಂಜಾಗತ್ತಾರ ಅನ್ಸುತ್ತಲ್ಲಿ ಪ್ರಪೋಸ್ ಮಾಡಾಕ ಖರೇನಿ.
ಹಾಂ ಮಮ್ಮಿ, ಭಾಳ ಚಲೋ ಆತು. ಅವ್ರಿಗೆ ಹಂಗೆ ಆಗ್ಬೇಕಾಗಿತ್ತು. ಆತು ತಗೋರಿ, ನಾ ನಿಮ್ಗೆ ಮತ್ತೆ ಮಾತಾಡ್ತೇನೆ ಅಂತ ಆಮೇಲೆ.
ಏನಾತ?
ನಮ್ಮ ಫ್ಯಾಮ್ಲಿ ಜೋಡಿ ಯಾರ ತಪ್ಪಂಗೆ ನಡ್ಕೊಂಡ್ರ ಅವ್ರ ಜೀವನ ಪರ್ಯಂತ ನೆನಪಿಟ್ಕೋಬೇಕು. ಹಂಗೆ ಬುದ್ಧಿ ಕಲಿಸ್ತಾರ ಅವ್ರಿಗೆ.
ನಾ ಏನ್ ತಪ್ಪು ಮಾಡಿದ್ದೆ? ನಿನ್ ಗಂಟು ಹಾಕಿದ್ರು.
ನಿಮ್ಮ ಲವರ್ ದಪ್ಪಗಿದ್ದರೆ ಬುಲೆಟ್ ಬೈಕ್ ತಗೊಳ್ಳಿ, ನಿಮ್ಮ ಲವರ್ ತೆಳ್ಳಗಿದ್ದರೆ ಹೀರೋ ಹೊಂಡಾ ತಗೊಳ್ಳಿ. ನಿಮಗೆ ಲವರೇ ಇಲ್ಲ ಅಂದ್ರೆ ಕಾಕಾ ಚಿಂತಿ ಬಿಟ್ಟು ಚಾ ಕುಡಿ.
ಮದ್ವೆಕಿನ್ನ ಮುಂಚೆ ನನ್ನ ಹೆಂಡತಿ ಜೊತೆ ನಾನು ಫೋನ್ಯಾಗ ಮಾತಾಡ್ಬೇಕಾದ್ರೆ ನಾನು ಮಾತಾಡಿದ ದಿನ ರಾತ್ರಿ ನನಗೆ ನಿದ್ದೆನೇ ಬರ್ತಿದ್ದಿಲ್ಲ. ಅವಳ ಜೊತೆ ಮಾತಾಡಿದ್ರೆ ಮಾತೇ ನೆನಪು ಬರ್ತಿದ್ವು. ಮದುವೆ ಆದ್ಮೇಲೆ ನನ್ನ ಹೆಂಡತಿ ಏನಾದ್ರೂ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ ಸಾಕು, ಹಂಗ ನಿದ್ದೆ ಬರ್ತೈತಿ.
ಬಾಜು ಮನಿ ಹುಡುಗಿ ಸುರೇಶನ್ನ ಲಗ್ನ ಆಗಕ್ ಒಲ್ಲೆ ಅನ್ನಕತ್ತ.
ಯಾಕಂತ?
ಅವಂಗೇನ ಸ್ವರ್ಗ ನರ್ಕದ ಮೇಲೆ ನಂಬಿಕಿನ ಇಲ್ಲ ಅಂತ.
ಮದಿವಿ ಆಗಂತ ಹೇಳ, ಸ್ವರ್ಗ ನರಕ ಎರಡು ಅನುಭವ ಆಗೇ ಬರ್ತೈತ ಅವಂಗ.
ಮದುವೆ ಆದ ನಂತರ ಹೆಂಡತಿ ಹೆಸರು ಸೇವ್ ಮಾಡುವ ವಿಧಾನಗಳು. ಮೊದಲನೇ ವರ್ಷ ನನ್ನ ಲೈಫ್, ಎರಡನೇ ವರ್ಷ ನನ್ನ ವೈಫ್, ಮೂರನೇ ವರ್ಷ ರಾಂಗ್ ನಂಬರ್.
ಎಲ್ಗೆ?
ಅಕ್ಕನ ಮನೆಗೆ.
ಏಕೆ?
ಮೊಸರಿಗೆ ಹೆಪ್ಪಬೇಕಿತ್ತು.
ಏನ ಮೊಸರು ಗೆಪ್ತರಕ್ಕೆ ನೆಲ್ಮಂಗ್ಲೈನ್ ಕೋರ್ಮಂಗ್ಲಕ್ಕೆ?
ಹ್ಞೂ, ಬಸ್ ಫ್ರೀ ಅಲ್ವಾ?
ತಾಯಿ ಮತ್ತೆ ಹೆಂಡತಿಗಿರೋ ವ್ಯತ್ಯಾಸವೇನು?
ತಾಯಿ ಮಾತಾಡೋದ್ ಕಲ್ಸಿದ್ರೆ ಹೆಂಡತಿ ಮುಚ್ಕೊಂಡಿರೋದ್ ಕಲಿಸ್ತಾಳ್ರಿ.
ಅಂಕಲ್, ನಿಮ್ಮ ಮಗಳು ಭಾಳ ಇಷ್ಟ ಆಗಲ್ರಿ ನನಗೆ. ನಾ ನಿಮ್ಮ ಮಗಳು ಕೈ ಹಿಡಿಬೇಕಂತ ಹೇಳಿ ಬಂದೀನಿ ರೀ.
ಹಾ, ಕೈ ಹಿಡಿತಪ್ಪ. ಇವತ್ತು ಕೈ ಹಿಡಿತೀನಿ ಅಂತ ಹೇಳಿ ಬಂದವ ನಾಳೆ ಕಾಲು ಹಿಡಿಬೇಕಾಕತ್ತಪ್ಪ. ಭಾಳ ಡೇಂಜರ್ ಅದಳು ಆಕಿ.
ಬಬ್ಲಿ, ದೆವ್ವ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು?
ತಾಯ್ತ ಕಟ್ಕೋಬೇಕು.
ದೆವ್ವ ಬರ್ಬೇಕಂದ್ರ
ತಾಳಿ ಕಟ್ಟಬೇಕು.
ನಮ್ ಹುಡುಗರಿಗೆ ಒಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ, ಯಾವತ್ತೂ ಕಲರ್ ನೋಡಿ ಲವ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಕರಿ ಇರುವೆಗಿಂತ ಕೆಂಪ್ ಇರುವಿನ ಜಾಸ್ತಿ.
ಏ ಈಕಿನ ಇವತ್ತೆಲ್ಲಾರ ಹೊರಗೆ ಸುತ್ತಾಡ್ಕೊಂಡ್ ಬರ್ನು.
ಹೊರಗೆ ಹೋಗಾಕ್ ನನ್ ಕಡೆ ಒಂದು ಚಲೋ ಡ್ರೆಸ್ ಇಲ್ರಿ.
ಟ್ಯಾನ್ ಟ್ಯಾನ್.
ರೀ, ನನ್ ಸಂಬಂಧ ಹೊಸ ಡ್ರೆಸ್ ತಂದ್ರಿ, ನಾ ಹಿಂಗ್ ಹೋಗಿ ಹಿಂಗ್ ಬರ್ತೇನ, ಎರಡ ನಿಮಿಷ. ರೀ, ನನಗೆ ಈ ಡ್ರೆಸ್ ಹೆಂಗ್ ಕಾಣತೈತಿ?
ಬಾಳ ಚಂದ ಕಾಣಕತ್ತತ್ ನೋಡ.
ಅಂದಂಗ ಈ ಡ್ರೆಸ್ ಯಾವ ಅಂಗಡಿಯಿಂದ ತಂದೇರಿ?
ಇಲ್ಲೇ ನಿನ್ ಕಪಾಟ್ನಾಗಿಂದ.
ನೋಡ್ರಿ, ನಮ್ ತವ್ರ ಮನಿ ಹೊಂಟೇವಿ, ಅಲ್ಲಿ ಜಗಳ ಗಿಗಳ ಮಾಡಂಗಿಲ್ಲ. ಅದು ನಮ್ಮ ಅಪ್ಪನ ಮನಿ ಐತಿ.
ನಮ್ಮಪ್ಪನ ಮನಿ ಏನ್ ಕುರುಕ್ಷೇತ್ರ ಅಂತ ತಿಳ್ಕೊಂಡ್ಯಾನ? ದಿನ ಮಹಾಭಾರತ ನಡೆಸ್ತಿಯಲ್ಲ ಇಲ್ಲಿ.
ಹೇಳ್ರಿ. ಊರ್ ತುಂಬಾ ಮಂದಿ ಕೂನ ಹಿಡಿಬೇಕಂದ್ರೆ ಏನ್ ಮಾಡ್ಬೇಕು?
ಹ್ಞೂ, ನಂಗ್ ಸಾಲ ಮಾಡ್ಬೇಕ್ರಿ.
ಸೇಟ, ಸಾಲ ತೀರ್ಸಾಟ್ ಮಾಡ್ಬೇಕು, ನೀನೇ ತೀರ್ಕೊಂಡು ಹೋಗಟಲ್ಲ.
ಹ್ಞೂ, ನಾ ನಡಿಲಪ್ಪ, ಸ್ವಲ್ಪ ಕೋರ್ಟ್ನಾಗ ಕೇಸ್ ಅದು ಮುಗಿಸಂಗ ಬರ್ತೀನು.
ಕೇಸ್ರ ಯಾವಾದ್ರಿ ಸರ್?
ಹಾ, ಅದ ಹದಿನೆಂಟು ವರ್ಷದ ಹುಡುಗಿಗೆ ಕೆಣಕಿದ್ದ ಕೇಸ್ ಐತಿಯಪ್ಪ.
ನಾಚಿಕೆ ಆಗ್ಬೇಕ್ರಿ ನಿಮ್ ಜನ್ಮಕ್ಕ. ಎಂಬತ್ತು ವರ್ಷದ ಮುದುಕಾಗಿರಿ, ಹದಿನೆಂಟು ವರ್ಷದ ಹುಡುಗಿ ಕೆಣಕ್ತೀರಿ.
ಈ ಕೇಸ್ ಅರವತ್ತು ವರ್ಷದ ಹಿಂದೆ ನಮ್ಮ ಕಾಲೇಜಿನಾಗ ನಡೆದದ್ದಪ್ಪ, ಏನ ಮುಗುದಿಲ್ಲ.
ಮಾವ, ನೀನ್ ಏಜ್ ಎಷ್ಟು?
ಇಪ್ಪತ್ತೇಳು.
ತಿಂಗಳ ಎಷ್ಟು ದುಡಿತಿ?
ಅರವತ್ತು ಸಾವಿರ.
ಇಷ್ಟು ಸಣ್ಣ ವಯಸ್ಸಿನಾಗ ಇಷ್ಟು ದುಡಿತಿ? ಏನಾರ ಕೆಲಸ ಮಾಡ್ತಿ?
ಸುಳ್ಳು ಹೇಳುದು.
ಮಮ್ಮಿ ಮಮ್ಮಿ ನಂಗೆ ಕೊಟ್ಟು ಟೀಚರ್ ಹತ್ತು ಪಪ್ಪಿ ಕೊಟ್ಟಾರ.
ಹಂಗ ಮಗ, ನೀ ಚಂದ ಎ ಬಿ ಸಿ ಡಿ ಓದ್ ಹೇಳಿರ್ಬೇಕು, ಅದ್ರ ಕಡೆದ್ ಕೊಟ್ರ.
ಮಾಮ ಏನ್ ಬಾಜುಕಿ ಎ ಬಿ ಸಿ ಡಿ ಓದ್ ಹೇಳೇನೇನು? ಯಾಕ? ಆ ಬಾಜು ಬಂದಿದ್ದಕ್ಕಿ ಪಪ್ಪಿ ಕೊಟ್ಟಾನ, ಅಕ್ಕಿ ಪಪ್ಪಿ ಕೊಟ್ಟಾಳ.
ಎಲ್ಲಿ?
ಕಂಪೌಂಡ್ದಾಗ ನೋಡಿದೆನ.
ಅಣ್ಣ, ಇಲ್ಲಿ ನಿಂತು ಯಾರಿಗೆ ಕಾಯಕತ್ತಿ?
ನಿಮ್ ಹುಡುಗಿ ಕಾಯಕತ್ತೀನಿ.
ಯಾಕಣ್ಣ?
ಮತ್ತೇನೋ, ಬೀಗ್ರ ಬರೋರ್ ಅದಾರ, ನಿಂತೀನಿ.
ಹೌದಣ್ಣ, ಎಷ್ಟು ಜನ ಬರೋರದಾರಣ್ಣ?
ಒಂದ್ ಕಾರ್ನಾಗ ಎಷ್ಟು ಜನ ಬರ್ತಾರೋ? ನಾಲ್ಕು ಜನ ಬರೋರ್ ಅದಾರ. ಬಂದೇ ಬಿಟ್ರು ನೋಡು ಅನ್ನೋದ್ರೊಳಗ. ಇವರು ಬೀಗ್ರ ಅದಾರೋ ಏನೋ ಮಾಹಿಷ್ಮತಿ ಸಾಮ್ರಾಜ್ಯದಿಂದ ತಪ್ಸ್ಕೊಂಡ್ ಬಂದಾರೋ.
ರೀ,
ಹ್ಮ್
ಈ ಜನ ಅಂತಾರ
ಹ್ಮ್
ಕಷ್ಟ ಈ ಸುಖ ಯಾವಾಗ ಬಿ ಬರ್ತಾ ಹೋಯ್ತಾ ಇರ್ತದ, ಖರೆ ದುಃಖ ನಮ್ದ್ ಯಾವಾಗ ಬಿ ನಮ್ ಸಂಗಟೆ ಇರ್ತದ ಅಂತಾರ್ರಿ.
ಹ್ಮ್ ಈ ಸುಖ ಅಂದ್ರ ಒಂದ್ ಲವರ್ ಇದ್ದಂಗ.
ಹ್ಮ್ ಹ್ಮ್.
ಅದು ಮೂರ್ ತಿಂಗಳಿಗೆ ಆರ್ ತಿಂಗಳಿಗೆ ಎಲ್ಲಿ ಬಿ ಹೋಗಿ ಲವ್ ಆಯ್ತಾ ಇರ್ತದ, ಅದು ಬರ್ತಾ ಹೋಯ್ತಾ ಇರ್ತದ. ಈ ದುಃಖ ಅಂದ್ರ ಇದು ಹೆಂಡತಿ ಇದ್ದಂಗ. ಅದು ಒಮ್ಮೆಳೆ ಬಂತು ಕುಂತಿತ್ತು ಅಂದ್ರ ಅದು ಸೈಯಸ್ತನ ಪೂರಾ ಗಂಡಗ್ ನುಂಗೇ ಹೋಯ್ತದ ಅದು ದುಃಖ ಅಂಬದು.
ಹಲೋ ಕುಮಿಯ.
ಹಾ ಹೇಳಕ್ಕ.
ಯಾ ಅದು ವೈಫೈ ಹೆಂಗೆ ಚಾಲು ಮಾಡೋದು ಜರ ಹೇಳು.
ಸೆಟ್ಟಿಂಗ್ನಾಗ ಹೋಗು.
ಹಾಂ ಹೋದೆ,
ಈಗ ಮ್ಯಾಗ ನೋಡು.
ನೋಡಿದೆ.
ಏನ್ ಕಾಣಿಸ್ತದ?
ಫ್ಯಾನ.
ಅದಕ್ ಜ್ಯೋತಿ ಬಿಸ್ ಸಾಯಿ.
ಅಲ್ಲ ಹುಚ್ಚ ಹಾಟ್ಯಾ ಮನಿ ಬಾ ನಿನ್ನ ಮೆಟ್ಟಿ ಆಡಿಸ್ತಾ.
ನಮ್ಮ ದೋಸ್ತರಿಗೆ ನಾ ಯಾವಾಗ ಆನ್ಲೈನ್ ನೋಡ್ತೀನಿ, ನನಗೆ ಭಾಳ ಖುಷಿ ಅನಿಸ್ತದ, ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತದ. ಯಾಕಂದ್ರೆ ಆನ್ಲೈನ್ ನಾ ಒಬ್ಬನೇ ಹಾಳಾಲಕತ್ತಿಲ್ಲ, ಅವನು ಹಾಳಾಲಕತ್ತಾನ ಅಂತ ಹೇಳಿ. ಒಂದ್ ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ರೀಲ್ಸ್ ಕಳಿಸ್ತಾನ, ಅದು ನನಗೆ ಸಂಬಂಧ ಇರಂಗಿಲ್ಲ. ಇಂಥವ್ರಿಗೆ ಏನು ಮಾಡಕ್ ಹೋಗ್ಬೇಡ್ರಿ, ಅವ್ರಾಗ ಅವರೇ ಹಾಳಾಗ್ ಹೋತಾರ.
ರೀ, ಮದುವೆ ಆಗಿ ಮನ್ಯಾಗ ಹೆಂಡ್ತಿದ ಆದರೂ ಹೊರಗೆ ಹನಕೆ ಆಗ್ತಿರಲ್ಲ, ನಾಚಿಗೆ ಬರಂಗಿಲ್ಲ ನಿಮಗೆ?
ಹೌದಾ?
ಹೌದು, ಮತ್ತು ವರ್ಷದ ಮುನ್ನೂರ ಅರವತ್ತೈದು ದಿವ್ಸನೂ ನಿಮ್ಮ ಜೊತೆನೇ ಇರ್ತಿರಲ್ಲ ಮನ್ಯಾಗ.
ಹಂಗಾದ್ರೆ ಬಾ ಇಲ್ಲಿ, ತಗೋ ಫೋನ್ ಇದನ್ನ ಕ್ಯಾಲ್ಕುಲೇಟರ್ ಓಪನ್ ಮಾಡಿದ್ರಾಗ.
ಹ್ಞೂ, ಓಪನ್ ಮಾಡಿದೆ ರೀ.
ಮುನ್ನೂರ ಅರವತ್ತೈದು ಟೈಪ್ ಮಾಡು. ನಾ ಹೇಳ್ದಂಗೆ ಹಂಗೆ ಅದಕ್ಕೆ ಮೈನಸ್ ಮಾಡ್ಕೋತ ಹೋಗು.
ಹ್ಞೂ ರೀ.
ಮುನ್ನೂರ ಅರವತ್ತೈದು ದಿನದಾಗ ಅರವತ್ತು ದಿವ್ಸ ಪಿರಿ ಟೈಮ್ ತೆಗೆದ್ಬಿಡು.
ಹಾಂ ರೀ, ಮೈನಸ್ ಆತು.
ಇನ್ನು ಐವತ್ತೈದು ದಿವ್ಸ ತಲೆ ಸಾಕತೈತಿ ಅಂತ ನಾಟಕ ಮಾಡ್ತೀರಿ, ಅದು ಐವತ್ತೈದು ದಿವ್ಸ ತೆಗಿ.
ಹಾಂ ರೀ.
ಇವತ್ತು ಕೆಲಸ ಭಾಳ ಆಗ್ಯಾವ ಅಂತೇಳಿ ನಾಟಕ ಮಾಡ್ತೀರಿ, ಆದ್ರೆ ಐವತ್ತು ದಿವ್ಸ ತೆಗಿ.
ಹಾಂ ರೀ.
ಮುಂಜಾನೆ ಕೆಲಸ ಭಾಳ ಅದಾವು, ಜಲ್ದಿ ಹೇಳ್ಬೇಕು, ಸುಮ್ಮನೆ ಮನ್ಕೋರಿ. ಅದ್ರದ್ದೊಂದು ನಲ್ವತ್ತು ದಿವ್ಸ ತೆಗಿ.
ಹಾಂ ರೀ, ತೆಗ್ದೆ ರೀ.
ಮೈಯಾಗ ಆರಾಮಿಲ್ಲ, ಜ್ವರ ಬಂದಾವ ಅಂತೇಳಿ ನಾಟಕ ಮಾಡ್ತೀರಿ, ಅದ್ರ ಮೂವತ್ತೈದು ದಿವ್ಸ ತೆಗಿ. ಹುಡುಗರು ಎತ್ತರದ ಮನ್ಕೊಂಡಿಲ್ಲ ಸುಮ್ಮೀರಿ ಅಂತೀರಿ, ಅದ್ರದ್ದೊಂದು ಇಪ್ಪತ್ತೈದು ದಿವ್ಸ ತೆಗಿ.
ತೆಗ್ದೆ ರೀ.
ರೀ ಇವತ್ತು ಯಾಕೋ ಮನಸ್ಸು ಸರಿ ಇಲ್ಲ, ಬ್ಯಾಡ್ ಬಿಡ್ರಿ, ಅದ್ರದ್ದೊಂದು ಇಪ್ಪತ್ತು ದಿವ್ಸ ತೆಗಿ.
ತೆಗ್ದೆ ರೀ.
ಇನ್ನು ಶ್ರಾವಣ ಮಾಸ ಬಂತು, ವೃತ ಬಂತು, ಸಂಕಷ್ಟ ಬಂತು, ಉಪವಾಸ ಬಂತು, ಅದ್ರದ್ದೊಂದು ಮೂವತ್ತೈದು ದಿವ್ಸ ತೆಗಿ.
ಹಾಂ ರೀ.
ಹುಡುಗರು ಸಾಲ್ ಸುಟಿ ಬಂತು, ಮನ್ಯಾಗ ಫಂಕ್ಷನ್ ಬಂತು, ಅದು ಇದು ನೆವ ಹೇಳಿ ನಿಮ್ಮ ಮೂರು ಮನೆಗೆ ಹೋಗಿಲ್ಲ, ಅದ್ರದ್ದೊಂದು ನಲವತ್ತೈದು ದಿವ್ಸ ತೆಗಿ.
ತೆಗ್ದೆ ರೀ.
ಈಗ ಹೇಳ, ನೀವು ಹೆಣ್ಮಕ್ಳು ಎಷ್ಟು ದಿವ್ಸ ಗಂಡನ ಜೋಡಿ ಇರ್ತೀರಂತ?
ರೀ ಜೀರೋ ಬಂತು ರೀ.
ಹಿಂಗಿದ್ದಾಗ ಗಂಡ ಹೊರಗೆ ಹೆಣ್ಕಾಗ್ಲಾರ ಏನು ಮಾಡ್ತಾನೆ ಮತ್ತೆ? ಮತ್ತೆ ನಮಗೆ ಹೇಳಕ್ ಬರ್ತೀರಿ ಮನ್ಯಾಗ ಹಿಂದಿದ್ರೆ ನಾಚಿಕೆ ಬರಂಗಿಲ್ಲ ನಿಮ್ಗೆ ಅಂತೇಳಂತ. ಭಾಳ ನಾಟಕ ಮಾಡಬೇಡ, ಒಂದು ಕಪ್ ಚಾ ಮಾಡ್ಕೊಂಬೋಗು.
ಬಸಣ್ಣ, ನಿನ್ನೆ ನಂದು ನನ್ನ ಹೆಂಡತಿದು ಜಗಳ ಆಯ್ತಲ್ಲ,
ಹ್ಞೂ ಹೇಳು. ಹಾ, ಮುಂದೇನಾಯ್ತು?
ಮುಂದೆ ಏನಾಗ್ತದ, ಮೊಳಕಾಲ ಕೆಳಗ ಊರು ಬಂದು ಕೂತಿಲ್ಲ ನನ್ನ ಮುಂದೆ.
ಹಾ, ಮುಂದೆ
ಹಾ, ಮೊಳಕಾಲ ಕೆಳಗ ಊರು ಬಂದು ಕುಂತಂತಾಳ, ಮಂಚದ ಕೆಳಗಿಂದ ಹೊರಗೆ ಬಾ, ಹೊಡ್ಯಂಗಿಲ್ಲಂತೆ.
ತಪ್ಪಿ ಹುಟ್ಟಿರಿ ಭೂಮಿ ಮ್ಯಾಗ.
ನಾ ಹೆಂಗ್ ಅದೀನಂದ್ರ ನಂದು ಯಾರು ಹರಿಯಾಕಾಗಂಗಿಲ್ಲ, ಕಿತ್ತಾಕಾಗಂಗಿಲ್ಲ.
ಯಾಕಂದ್ರೆ ಮೊದಲೇ ಹರಿದ ಹನ್ನೆರಡು ಆಗೈತಿ.
ನಡಿಯವ್ವ, ನಿಮ್ಮ ಮಾಮ ಫೋನಾರ ಹಚ್ತೀನಿ, ಯಾಕ ತಡನೆ ಮಾಡ್ಯಾರ ಇವತ್ತಿನ ಬರ್ಲಕ್ಕ? ಯಾವಾಗ ನೋಡ್ತೀರ ನೋಡ್ರಿ ಅವ ಬರೇ ಬಿಜಿ, ಸೊಚ್ಚಾಪ ಸೊಚ್ಚಾಪ ಸೊಚ್ಚಾಪ. ಮುಂಜಾನೆ ಹೋದಂದ್ರ ಗಣಸಿ ಭಾಳ ಮನಿ ಬರೋದ ಒಟ್ಟು ಲಕ್ಷದಾಗೆ ಇರಲ್ಲ ಇವು ಗಣಸರಿಗೆ. ಇವಕ್ಕೆ ಏನಾರ ಮಾಡ್ಬೇಕವ. ಏ ಸರಿ ಹತ್ರ ಹೊಯ್ಕೊಂಡು ಸ್ವಿಚ್ ಆಫ್ ಇಟ್ರಿ ಏನು ಗೊತ್ತಾಗ್ಬೇಕದು. ಅರೇ ಯವ್ವ, ಆ ಕಡೆ ಸಾಕಾಗ್ಯದ ನೋಡಿ. ಈ ಸಂಸಾರ ಅನ್ನೋದು ಯಾವ ಮಗ ಮಾಡ್ಯಾನ ಅನ್ನಂಗ ಆತದ ನೋಡಿ ತಾಯಿ.
ಏ ಅಕ್ಕ, ಫೋನ್ ಬಂದ ನೋಡಿ ಅಕ್ಕ.
ಆ Phone.
Phone phone.
Hello hello, ಎಲ್ಲಿದ್ದೀರಿ ನೀವು? ಒಟ್ಟು ಮನೆಗೆ ಬರೋದಿಲ್ಲ, ಹೊತ್ತು ಮುನಿಗ್ಯದ, ಏನಾಗ್ಯದ ಏನಿಲ್ಲ, ಒಂದ್ ಜರ ಅರುವದ ನಿಮ್ಗ ಮನಿ ಕಡೆ ಬರೋದು? ನಿತ್ರ ಐತಲ್ಲಿ ಉಪಾಯದಪ್ಪಿ ದೋಸ್ತರು ಕೂಡ. ಈ ಕಡೆ ಮನಿ ಮಕ್ಕಳು ಹೆಂಡ್ರು ಏನೋ ಕಡೆ ಖಬ್ರೆ ಇಲ್ಲಿ ಇವ್ರಿ. ಖರೆ ಯಾವಾಗ ನಮ್ಮ ಸಾಕ್ ಸಾಕಾಗ್ಯದ ನೋಡಿ, ಏನಂತಾರ ನಮ್ಗ.
ರೀ, ನೀವು ಮಾತೆತ್ತೋರ್ ಮ್ಯಾಗಿನ್ ಮ್ಯಾಗ್ ಮ್ಯಾಗಿನ್ ಮ್ಯಾಗ್ ಸಾರಿ ಕೇಳ್ಬೇಡ ನೋಡ್ರಿ.
ಯಾಕ?
ಯಾಕಂದ್ರ ನಂಗ್ ಜಗಳ ತೆಗಿಯೋ ಮೂಡೇ ಹೋಗ್ಬಿಡ್ತೈತಿ.
ಓರಿ, ನಾ ಏನ್ ಹೇಳ್ತೀನಿ ಕೇಳ್ರಲ್ಲ.
ಹಾ ಹೇಳು.
ಒಂದ್ ಜರ ಸುಮ್ಮನೆ ಕುಂದಿರ್ತೀರಿ, ಮಾರ್ಕೆಟ್ಗೆ ಹೋಗಿ ಕೈಪಲ್ಯ ತೊಗೊಂಬರ್ರಿ ಜರ.
ಏನೇನ್ ತರ್ಲ್ಯಾ?
ಏನ್ ಇದ್ದಿ ತೊಗೊಂಬರ್ರಿ ಅದು.
ಆಯ್ತ್ ತಗೋ, ಹೋಗ್ ಬರ್ತೀನಿ.
ಹಾ ಹಾ, ಹಂಗೆ ಹೋಗ, ಗೇಟ್ ಮುಚ್ಚೋರ್ ನಾಯಿ ಬರ್ತಾವ ಒಳಗ. ಮಾರ್ಕೆಟ್ಗೆ ಹೋಗಿದ್ದ ಪ್ರಿಯಕರ ಅವಳ ಪ್ರಿಯಕರನೇ ತಗೊಂಡ ಪರಾರ್. ಇವ್ವನ ಸತ್ಯ. ಓರಿ ಇಲ್ಲಿ ಬರ್ರಿ, ಒಂದ್ ಜರ ಬರ್ರಿ, ಇಲ್ಲಿ ಒಳಗ್ ಬರ್ರಿ. ಏನ್ ಹರ್ಕತ್ತಿಲ್ಲ ಕಾಯಿಪಲ್ಲೆ ತರದ್ ಇವತ್ತು ಒಂದಿನ ನಾ ಬೇಸನ್ ಹಿಟ್ಟು ಕಲಿಸ್ಕೆ ಪಲ್ಯ ಮಾಡ್ತೀನಿ. ನಡ್ರಿ ಒಳಗ್, ನಡ್ರಿ ಒಳಗ್.